ಕಾರು ಮತ್ತು ಖಾಸಗಿ ಬಸ್ ನಡುವೆ ಭೀಕರ ಡಿಕ್ಕಿ, ಕಾರು ಸುಟ್ಟು ಕರಕಲು, ಕಾರಿನಲ್ಲಿದ್ದ ಇಬ್ಬರು ಸುಟ್ಟು ಕರಕಲು, ಮೂರು ಜನರಿಗೆ ಗಂಭೀರ ಗಾಯ. ಹೌದು, ಖಾಸಗಿ ಬಸ್ ಹಾಗೂ ಕಾರಿನ ನಡುವೆ ಭೀಕರ ಅಪಘಾತ. ಕಾರು ಸುಟ್ಟು ಭಸ್ಮವಾಗಿ ಕಾರಿನಲ್ಲಿದ್ದ ಇಬ್ಬರು ಸುಟ್ಟು ಕರಕಲಾಗಿದ್ದು, ಮೂರು ಜನರಿಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಘಟನೆ ಭಾನುವಾರ ಬೆಳಗ್ಗೆ 9:30ರ ಸಮಯದಲ್ಲಿ ಚಿಂತಾಮಣಿ ಮದನಪಲ್ಲಿ ರಸ್ತೆ ಮಾರ್ಗದ ಮಧ್ಯದ ಗೋಪಲ್ಲಿ ಬಳಿ ನಡೆದಿದೆ. ಭಾರತಿ ಖಾಸಗಿ ಬಸ್ ಹಾಗೂ ಕಡಪ ಮೂಲದ ಕಾರಿನ ನಡುವೆ ಭಾನುವಾರ ಬೆಳಗ್ಗೆ 9:30ರ ಸಮಯದಲ್ಲಿ ಚಿಂತಾಮಣಿ ಮದನಪಲ್ಲಿ ರಸ್ತೆ ಮಾರ್ಗ ಮಧ್ಯದ ಗೋಪಲ್ಲಿ ಬಳಿ ಡಿಕ್ಕಿಯಾಗಿದ್ದು, ಡಿಕ್ಕಿಯ ರಭಸಕ್ಕೆ ಕಾರು ರಸ್ತೆ ಬದಿಯಲ್ಲಿ ಬಿದ್ದು ಕಾರಿಗೆ ಬೆಂಕಿ ಹೊತ್ತಿಕೊಂಡು ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿ ಕಾರಿನಲ್ಲಿದ್ದ ಇಬ್ಬರು ಕಾರಿನಲ್ಲೇ ಸುಟ್ಟು ಕರಕಲಾಗಿದ್ದಾರೆ. ಇನ್ನು ಕಾರಿನಲ್ಲಿದ್ದ ಒಂದು ಮಗು, ಮಹಿಳೆ ಹಾಗೂ ಮತ್ತೊಬ್ಬರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಬಸ್ ಕೂಡ ಡಿಕ್ಕಿಯ ರಭಸಕ್ಕೆ ಪಲ್ಟಿಯಾಗಿ ಬಿದ್ದಿದ್ದು, ಬಸ್ನಲ್ಲಿದ್ದ ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಆಸ್ಪತ್ರೆ ಸೇರಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಕೆಂಚಾರ್ಲಹಳ್ಳಿ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಭೇಟಿ ನೀಡಿ ಹೊತ್ತಿ ಉರಿಯುತ್ತಿದ್ದ ಕಾರನ್ನ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಅಪಘಾತದಲ್ಲಿ ಮೃತಪಟ್ಟವರ ಹಾಗೂ ಗಾಯಾಳುಗಳ ವಿವರ ಇನ್ನೂ ತಿಳಿದು ಬಂದಿಲ್ಲ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಂತಾಮಣಿಯಿಂದ ಮದನಪಲ್ಲಿ ಹೋಗುವಾಗ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಇವತ್ತು ಬೆಳಿಗ್ಗೆ. ಗೋಪಲ್ಲಿ ಗೇಟ್ ಹತ್ರ ಆಗಿದೆ ಈ ಇನ್ಸಿಡೆಂಟ್. ಒಂದು ಪ್ರೈವೇಟ್ ಬಸ್ ಬೆಂಗಳೂರಿಂದ ಮದನಪಲ್ಲಿ ಸೈಡ್ಗೆ ಹೋಗ್ತದೆ ಮತ್ತು ಇನ್ನೊಂದು ಬೆಲೆನೋ ವೆಹಿಕಲ್ ಮದನಪಲ್ಲಿ ಸೈಡಿಂದ ಬೆಂಗಳೂರಿಗೆ ಹೋಗ್ತದೆ. ಅವರದು ಹೆಡ್ ಆನ್ ಕೊಲಿಜನ್ ಆಗಿದೆ. ಸೊ ಬೇಸಿಕ್ಲಿ ಈ ಕಾರಲ್ಲಿ ಐದು ಜನ ಪ್ಯಾಸೆಂಜರ್ಸ್ ಇತ್ತು ಆ ಟೈಮ್ಗೆ. ಸೊ ಫ್ರಂಟಲ್ಲಿ ಇಬ್ಬರು ಜನ ಕೂತ್ಕೊಂಡಿದ್ದಾರೆ. ಅವರದು ಗಾಡಿ ಒಳಗಡೆ ಡೆತ್ ಆಗಿದೆ. ಗಾಡಿಗೆ ಆ್ಯಕ್ಚುಲಿ ಫೈರ್ ಕ್ಯಾಚ್ ಆಗಿದೆ. ತುಂಬ ಡ್ಯಾಮೇಜ್ ಆಯಿತು ಗಾಡಿಗೆ, ಬೆಂಕಿ ಸ್ಟಾರ್ಟ್ ಆಗಿದೆ. ಸೊ ಅವರದು ಸ್ಪಾಟಲ್ಲಿ ಗಾಡಿ ಒಳಗಡೆ ಡೆತ್ ಆಗಿದೆ. ಬಾಕಿ ಮೂರು ಜನಗೆ ಸ್ವಲ್ಪ ಇಂಜುರೀಸ್ ಇದೆ. ಅವ್ರಿಗೆ ನಾವು ಕೋಲಾರ ಶಿಫ್ಟ್ ಮಾಡಿದ್ದೀವಿ ಹಾಸ್ಪಿಟಲ್ಗೆ. ಬೇರೆ ಬಸ್ಸಲ್ಲಿ ಅರೌಂಡ್ 60-65 ಪ್ಯಾಸೆಂಜರ್ಸ್ ಇತ್ತು. ಕಂಡಕ್ಟರ್ ಬಿಟ್ಟು ಬೇರೆ ಯಾರಿಗೆ ಜಾಸ್ತಿ ಮೇಜರ್ ಇಂಜುರೀಸ್ ಆಗಿಲ್ಲ, ಮೈನರ್ ಇಂಜುರೀಸ್ ಇದೆ. ಅವ್ರದ್ದು ಕೂಡ ಟ್ರೀಟ್ಮೆಂಟ್ ಆದಮೇಲೆ ಅವರು ಬಿಟ್ಟಿದ್ದಾರೆ ಎಲ್ಲರೂ. ಬಸ್ ಡ್ರೈವರ್ ಯಾರು ಇತ್ತು ಅವರು ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಅವ್ರದ್ದು ಬೇಗ ಪತ್ತೆ ಮಾಡಿಕೊಂಡು ಅರೆಸ್ಟ್ ಮಾಡ್ತೀವಿ ಅವರು. ಡೆಫಿನೆಟ್ಲಿ ಹೈವೇಯಲ್ಲಿ ನಾವು ಕೂಡ ಮೊದಲೇ ಸ್ವಲ್ಪ ರೋಡ್ ಸೇಫ್ಟಿ ಬಗ್ಗೆ ಏನೇನು ಎಕ್ವಿಪ್ಮೆಂಟ್ಸ್ ಬೇಕು, ಏನು ಫರ್ನಿಚರ್ ಬೇಕು, ಅದು ಎಲ್ಲ ಹಾಕಿದ್ದೀವಿ.
ಇದು ಮತ್ತೆ ಈ ಥರದ್ದು ಇನ್ಸಿಡೆಂಟ್ ಆಗಿದೆ. ಡೆಫಿನೆಟ್ಲಿ ಬಸ್ದವರದು ಒಂದು ಈ ಇನ್ಸಿಡೆಂಟಲ್ಲಿ ನಮ್ಮ ಮಾಹಿತಿ ಪ್ರಕಾರ ಬಸ್ದವರದು ತಪ್ಪಿದೆ. ಸೊ ನಾವು ಕೂಡ ಇನ್ನೊಂದು ಸ್ಪೆಷಲ್ ಡ್ರೈವ್ ಸ್ಟಾರ್ಟ್ ಮಾಡ್ತೀವಿ. ಯಾರು ಯಾರು ಈ ಥರ ಟ್ರಾಫಿಕ್ ರೂಲ್ಸ್ ಪಾಲನೆ ಮಾಡ್ತಾ ಇಲ್ಲ, ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತೀವಿ.
ಸರ್.
ಫಸ್ಟು ನಮ್ಮಲ್ಲಿ ಒಂದು ಸೆಲ್ಫ್ ಆಕ್ಸಿಡೆಂಟ್ಸ್ ವಗೇರ ಕೂಡ ಜಾಸ್ತಿ ಆಗ್ತಾ ಇದೆ. ಸೆಲ್ಫ್ ಆಕ್ಸಿಡೆಂಟ್ ಆಗಿ ನಾವು ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸಸ್ ಜಾಸ್ತಿ ಈಗ ಹಾಕ್ತಾ ಇದ್ದೀವಿ. Drunk and driving cases check ಮಾಡ್ತಾ ಇದ್ದೀವಿ. ಜೊತೆಗೆ ರೋಡ್ ಅಥಾರಿಟಿ ಯಾರು ಹಾಕಿದ್ದೀರಾ, PWD ಇದೆ, NHAIದು ಇದೆ, ಯಾರ್ಯಾರ್ದು ಇದೆ, ಅವ್ರ ಜೊತೆ ಕೋರ್ಡಿನೇಷನ್ ಮಾಡಿಕೊಂಡು ಬ್ಲ್ಯಾಕ್ ಸ್ಪಾಟ್ಸ್ದು ಕೂಡ ಅದು ಚೆಕ್ ಮಾಡೋಕ್ಕೆ ಐಡೆಂಟಿಫೈ ಮಾಡಿ ಆಮೇಲೆ ಏನು ಮೆಜರ್ಸ್ ಬೇಕು ಅಲ್ಲಿ ಕರೆಕ್ಷನ್ ಮಾಡೋಕ್ಕೆ ರೆಕ್ಟಿಫೈ ಮಾಡಿದ್ದೀವಿ. ಯಾವ ಯಾವ ಜಾಗ ರಂಬ್ಲರ್ ಸ್ಟ್ರಿಪ್ಸ್ ವಗೇರ ಬೇಕು ಅಲ್ಲಿ ಕೂಡ ನಾವು ಮಾಡ್ತೀವಿ. ಮತ್ತು ಈ ಟ್ರಾಫಿಕ್ ವಿಚಾರ ಬಗ್ಗೆ ಕೂಡ ಸ್ವಲ್ಪ ಅವೇರ್ನೆಸ್ ಮಾಡ್ತೀವಿ. Because definitely ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ, ವೇಗ ಜಾಸ್ತಿ ಸ್ಪೀಡ್ಗೆ ಹೋಗ್ತಾ ಇದ್ದಾರೆ ಗಾಡಿಯಲ್ಲಿ. ಸೊ ಅವ್ರಕ್ಕಿಂತ ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ಡ್ಯೂಟಿ ಇದೆ. ಆ ವಿಚಾರ ಬಗ್ಗೆ ಕೂಡ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ.
ಮಾಡಲ್ಲ
ಡೆಫಿನೆಟ್ಲಿ ಇದು ಜಾಯಿಂಟ್ ಎಫರ್ಟ್ಸ್ ಬೇಕು. ನಮ್ಮದು ಕೂಡ ಯಾವ ಯಾವ ಆಕ್ಸಿಡೆಂಟ್ಸ್ ದೊಡ್ಡದು ಆಗುತ್ತೆ ಆ ಟೈಮಿಗೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀವಿ ನಾವು. ರೋಡ್ ಕನ್ಸ್ಟ್ರಕ್ಷನ್ ಯಾರು ಯಾರು ಮಾಡಿದ್ದಾರೆ ಅವರ ಜೊತೆ RTO ಜೊತೆ ಮತ್ತು ಪೊಲೀಸ್ದು. ಬಟ್ ಡೆಫಿನೆಟ್ಲಿ ಇದು ಒಂದು ಸಮಸ್ಯೆ ಇದೆ. ಅವರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ರೋಡ್ ಸೇಫ್ಟಿ ಕಮಿಟಿದು ಮೀಟಿಂಗ್ ಕೂಡ ಮಾನ್ಯ DC ನೇತೃತ್ವದಲ್ಲಿ ಪ್ರತಿ ತಿಂಗಳು ಅವರು ಮಾಡ್ತಾರೆ. ಆ ಟೈಮ್ಗೆ ಈ ಪಾಯಿಂಟ್ ಸ್ವಲ್ಪ ರೇಸ್ ಮಾಡ್ತೀನಿ. ಮತ್ತು ನಮ್ಮಲ್ಲಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸ್ದು ಕೋಆರ್ಡಿನೇಷನ್ ಬೇಕು, ಅದನ್ನು ಇನ್ಶೂರ್ ಮಾಡ್ತೀನಿ. ನಾನು ಆ ವಿಚಾರ ಬಗ್ಗೆ ಈಗ ಜಸ್ಟ್ ಫೈರ್ ಡಿಪಾರ್ಟ್ಮೆಂಟ್ದು ಸಿಬ್ಬಂದಿ ಮತ್ತು ಆಫೀಸರ್ ಜೊತೆ ಮಾತಾಡಿದ್ದೀನಿ. ಅವರು ಇದು ನಮ್ಮ ಗಮನಕ್ಕೆ ಹೇಳಿದ್ದಾರೆ. ಸೊ ಡೆಫಿನೆಟ್ಲಿ ಇದನ್ನು ನಾವು ಫಾಲೋ ಅಪ್ ಮಾಡ್ತೀವಿ. ಅವರ ಪ್ರಕಾರ ಮೋರ್ ದೆನ್ 15 ಇಯರ್ಸ್ ಆಗಿದೆ. ಸೊ ಗಾಡಿ ಆಫ್ ರೋಡ್ ಆಗಿದೆ ಅವರದು ಹಳೆ ವೆಹಿಕಲ್. ಸೊ ಇನ್ನೊಂದು ದೊಡ್ಡದು ಫೈರ್ ಇಂಜನ್ ಅವರ ಹತ್ರ ಇಲ್ಲ ಈಗ. ಮತ್ತು ಸಮ್ಮರ್ ಸೀಸನ್ ಆಗ್ತಾ ಇದೆ. ಈ ಥರದ್ದು ಸಿಚುವೇಶನಲ್ಲಿ ಡೆಫಿನೆಟ್ಲಿ ಅವಶ್ಯಕತೆ ಇದೆ. ಈಗ ಅವರು ಕೋಆರ್ಡಿನೇಷನ್ ಮಾಡಿಕೊಂಡು ಶ್ರೀನಿವಾಸ್ ಕಡೆಯಿಂದ ತಗೊಂಡು ಬಂದಿದ್ದಾರೆ. ಬಟ್ ನಮ್ಮಲ್ಲಿ ಕೂಡ ಫೈರ್ ಇಂಜನ್ ಬೇಕು. ಅದು ನಾನು ಸೀನಿಯರ್ ಆಫೀಸರ್ಸ್ಗೆ ಗಮನಕ್ಕೆ ಹೇಳ್ತೀನಿ. ಡೆಫಿನೆಟ್ಲಿ ಬೇಗ ಅದನ್ನು ಕೂಡ ಪ್ರೊಕ್ಯೂರ್ ಮಾಡೋಕ್ಕೆ ಅಡ್ವೈಸ್ ತಗೊಳ್ತೀನಿ.
ಸರ್. ಇನ್ನೊಂದು ಆಂಬುಲೆನ್ಸ್ ಇಲ್ಲದೆ.
ಮತ್ತೆ ಇಲ್ಲಿ ನೋಡಿ, ಇದು ಒಂದು ರೂಲ್ಸ್ ಪ್ರಕಾರ, ಲಾ ಪ್ರಕಾರ ರೋಡ್ ಆಕ್ಸಿಡೆಂಟ್ ಏನಾದರೂ ಆಗಿದೆ ಮತ್ತೆ ಯಾರು ಆ ಸ್ಪಾಟ್ಗೆ ಫಸ್ಟ್ ರೀಚ್ ಆಗಿದ್ದೀರಾ ಅವರದ್ದು ಜವಾಬ್ದಾರಿ ಇದೆ. ಒಂದು ಗುಡ್ ಸ್ಯಾಮರಿಟನ್ ಲಾ ಕೂಡ ಇದೆ. ಮತ್ತೆ ಗೌರ್ಮೆಂಟ್ ಇಂದ ಬೇರೆ ಬೇರೆ ಅವರದ್ದು ಹೆಲ್ಪ್ ಬಗ್ಗೆ ಕೂಡ ರೂಲ್ಸ್ ಮಾಡಿದ್ದಾರೆ. ಈಗ NHAI ಇಂದ ಸರ್ಕ್ಯುಲರ್ ಕೂಡ ಬಂದಿದೆ. ಈ ರೋಡ್ ಆಕ್ಸಿಡೆಂಟ್ ಯಾರ್ದು ಆಗುತ್ತೆ ಅವರದ್ದು ಟಿಲ್ 1.5 ಲಕ್ಷ ಲಿಮಿಟ್ ಒಳಗಾಗಿ ಅವರದ್ದು ಟ್ರೀಟ್ಮೆಂಟ್ ಫ್ರೀ ಮಾಡಬೇಕು ಗೌರ್ಮೆಂಟ್ ಹಾಸ್ಪಿಟಲ್ಸ್ ಅಲ್ಲಿ. ಇದು ಎಲ್ಲ ಪ್ರೊವಿಷನ್ಸ್ ಹೈವೇ ಅಥಾರಿಟಿಯಿಂದ ಆಗ್ತಾ ಇದೆ. ಮತ್ತೆ ಇದು ಎಲ್ಲ ಕೋಪರೇಷನ್ ಬೇಕು. Basically ambulance by chance limited number ಅಲ್ಲಿ ಇದೆ, ಬೈ ಚಾನ್ಸ್ ಬೇರೆ ಜಾಗ ಹೋಗಿದ್ದಾರೆ, ಬೈ ಚಾನ್ಸ್ ಆ ರೂಟ್ಗೆ ಇಲ್ಲ, ಅವರಿಗೆ ಬರಕ್ಕೆ ಟೈಮ್ ಆಗ್ತಾ ಇದೆ.